ಶೀರ್ಷಿಕೆ ಸಹಜ ಸಹಜಾತಿ ಸಹಜ. ಉದ್ದ ಗಿಡ್ಡ, ಕಪ್ಪು ಬಿಳುಪು, ದಪ್ಪ ಸಣಕಲು ಇರುವಂತೆ ವೈವಿಧ್ಯ. ಉದ್ದ ಗಿಡ್ಡ, ಕಪ್ಪು ಬಿಳುಪು, ದಪ್ಪ ಸಣಕಲು ಇರುವಂತೆ ವೈವಿಧ್ಯ. ಗಿಡ್ಡ ಮೆಣಸು, ಉದ್ದನೆಯ ಕಬ್ಬು, ದಪ್ಪನೆಯ ಕುಂಬಳ ಇರುವಂತೆ ವೈವಿಧ್ಯ. ಶತ್ರು ಮಿತ್ರ, ಸ್ವಾರ್ಥಿ ನಿಸ್ವಾರ್ಥಿ, ಕಪಟಿ ನಿಷ್ಕಪಟಿ ಇರುವುದು ಸಹಜ, ಇರುವುದು ಸಹಜ. ಕವಿಗೋಷ್ಠಿಗೆ ಬನ್ನಿ ಅಂದ್ರೆ ಅಗರ ದೂರ, ಇಲ್ಲೇ ಮಾಡಬಾರದೆ ಜಯನಗರ ಅಂತಾರೆ. ಇದು ಸಹ ಸಹಜ, ಸಹಜಾತಿ ಸಹಜ. ಇದಕ್ಕೆ ಕೊರಗದಿರು ಮನುಜ, ಇದಕ್ಕೆ ಕೊರಗದಿರು ಮನುಜ. ಮತ್ತೊಂದು ಹನಿಗವನ. ಲಾಭ ನಷ್ಟ, ಕೋಪ ತಾಪ, ಸೋಲು ಗೆಲುವು, ನೋವು ನಲಿವು, ದುಃಖ ದುಮ್ಮಾನ ಸ್ವೀಕರಿಸಿದರೆ ಸರಿಸಮಾನ, ದೊರೆಯುವುದು ಬೆಟ್ಟದಷ್ಟು ಶಾಂತಿ ಸಮಾಧಾನ, ಶಾಂತಿ ಸಮಾಧಾನ. ಮತ್ತೊಂದು, ಕೆಲವರ ಮಾತು ಕೆಲವರ ಮಾತು ಸವಿ ಮಾತು, ಆಹಾ ಓಹೋ ಕೇಸರಿ ಭಾತು. ಕೆಲವರ ಕಿವಿ ಮಾತು ಅಯ್ಯಯ್ಯೋ ಕಿವಿ ತೂತು. ಧನ್ಯವಾದಗಳು.